ಗುಜ್ಜಾಪುರ ಬ್ಯಾರೇಜ್ ಬಳಿ ತಾತ್ಯಪ್ಪ ನದಿಗೆ ತಳ್ಳಲ್ಪಟ್ಟ ಘಟನೆ ಈಗ ಗಂಭೀರ ತಿರುವು ಪಡೆದುಕೊಂಡಿದೆ. ಬಾಲವಿವಾಹದ ಸಂಶಯ ಮತ್ತು ಪೋಕ್ಸೋ ಕೇಸ್. ತಾತ್ಯಪ್ಪನ ಪತ್ನಿ ಗದ್ದಮ್ಮ ಅವರ ವಯಸ್ಸಿನ ಬಗ್ಗೆ ತನಿಖೆ ನಡೆಸಿದಾಗ ಅವರಿಗೆ ಮದುವೆಯಾದ ಸಮಯದಲ್ಲಿ ಕೇವಲ ಹದಿನೈದು ವರ್ಷ ಎಂಟು ತಿಂಗಳು ವಯಸ್ಸಾಗಿತ್ತು ಎಂದು ತಿಳಿದುಬಂದಿದೆ. ಇದರಿಂದಾಗಿ ಇದು ಬಾಲವಿವಾಹದ ಪ್ರಕರಣ ಎಂದು ದೃಢಪಟ್ಟಿದೆ. ಪೋಕ್ಸೋ ಕಾಯ್ದೆಯಡಿ ಕ್ರಮ. ಯಾದಗಿರಿ ಜಿಲ್ಲಾ ಮಹಿಳಾ ಸಂರಕ್ಷಣಾ ಘಟಕದ ಅಧಿಕಾರಿಗಳು ಶಾಲಾ ದಾಖಲೆಗಳನ್ನು ಪರಿಶೀಲಿಸಿ ಗದ್ದಮ್ಮ ಅಪ್ರಾಪ್ತೆ ಎಂದು ಖಚಿತಪಡಿಸಿದ್ದಾರೆ. ಹಾಗಾಗಿ ರಾಯಚೂರು ಜಿಲ್ಲಾ ಮಕ್ಕಳ ಕಲ್ಯಾಣಾಧಿಕಾರಿಗೆ ತಾತ್ಯಪ್ಪನ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಮನವಿ ಮಾಡಿದ್ದಾರೆ. ಕುಟುಂಬದ ವಿಚಾರಣೆ. ರಾಯಚೂರು ಜಿಲ್ಲಾ ಮಕ್ಕಳ ಕಲ್ಯಾಣಾಧಿಕಾರಿಗಳು ತಾತ್ಯಪ್ಪನ ನಿವಾಸಕ್ಕೆ ಭೇಟಿ ನೀಡಿ ಅವರ ಕುಟುಂಬದ ಸದಸ್ಯರಿಂದ ತಾತ್ಯಪ್ಪ ಮತ್ತು ಗದ್ದಮ್ಮ ಅವರ ಮದುವೆ ಬಗ್ಗೆ ವಿಚಾರಿಸಿದ್ದಾರೆ. ಆದರೆ ಕುಟುಂಬದವರು ದಾಖಲೆಗಳನ್ನ ಒದಗಿಸುವ ಬದಲು ಮೌಖಿಕವಾಗಿ ಮಾಹಿತಿ ನೀಡಿದ್ದಾರೆ ಎಂದು ವರದಿಯಾಗಿದೆ. ದಾಖಲೆಗಳ ಸಲ್ಲಿಕೆಗೆ ಡೆಡ್ಲೈನ್. ಗದ್ದಮ್ಮ ಅವರ ವಯಸ್ಸಿಗೆ ಸಂಬಂಧಿಸಿದ ದಾಖಲೆಗಳನ್ನು ಒದಗಿಸಲು ತಾತ್ಯಪ್ಪನ ಕುಟುಂಬಕ್ಕೆ ಎರಡು ದಿನಗಳ ಕಾಲಾವಕಾಶ ನೀಡಲಾಗಿದ್ದು, ಸೋಮವಾರದೊಳಗೆ, ಅಂದರೆ ಇಂದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಲ್ಲಿಸುವ ನಿರೀಕ್ಷೆಯಿದೆ. ಎಫ್ಐಆರ್ ಎಚ್ಚರಿಕೆ. ಒಂದು ವೇಳೆ ತಾತ್ಯಪ್ಪ ದಾಖಲೆಗಳನ್ನು ಸಲ್ಲಿಸಲು ವಿಫಲವಾದರೆ ಅವರು ಮತ್ತು ಅವರ ಕುಟುಂಬದ ಸದಸ್ಯರ ವಿರುದ್ಧ ಬಾಲವಿವಾಹ ಕಾಯ್ದೆಯಡಿ ಎಫ್ಐಆರ್ ದಾಖಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಲಾಗಿದೆ.